ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಯೂಟ್ಯೂಬ್ ಶುರು ಮಾಡಿ 2 ವರ್ಷ ಆಯಿತು. ಜೂನ್ 9ನೇ ತಾರೀಕು 23ನೇ ಇಸ್ವಿಲಿ ಯೂಟ್ಯೂಬ್ ಶುರು ಮಾಡಿದೆ. ಇವತ್ತು ಜೂನ್ 9. ಹಾಗಾಗಿ ಒಂದು ಸಣ್ಣದ ವೀಡಿಯೋ ಮಾಡೋಣ ಅಂತ ಮಾಡಿದೆ. 51 ವರ್ಷದಲ್ಲಿ ಯೂಟ್ಯೂಬ್ ಮಾಡಿ ಒಂದು ಹೆಸರು ಮಾಡಿದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಖುಷಿಯಾಗಿದ್ದೀನಿ. ನಾನು ಹೇಳ್ತೀನಿ, ಯೂಟ್ಯೂಬ್ ಮಾಡಿ ನಮಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ವಾಚ್ ಅವರ್ ಆಗಿಲ್ಲ ಅಂತ ಇದು ಮಾಡಬೇಡಿ. ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ. ಸ್ವಲ್ಪ ಸಮಾಧಾನ. ಯೂಟ್ಯೂಬ್ ಅಂದ್ರೇ ತಾಳ್ಮೆ, ಸಮಾಧಾನವಾಗಿರಿ, ಖಂಡಿತ ಆಗುತ್ತೆ. ಎಲ್ರಿಗೂ ಬೇಗ ಮೋನೋಟೈಸ್ ಆಗಲಿ, ದುಡ್ಡು ಬರಲಿ, ಡಾಲರ್ ಆಗಲಿ. ಯಾಕಂದರೆ ಸತತವಾಗಿ ನಾನು Bennekrishna vlog, ನಂದು ಇನ್ನೊಂದು ಚಾನಲ್ ಇದೆ Bennekrishna vlog, ಆ ಚಾನಲಲ್ಲಿ 14 ತಿಂಗಳಿಂದ ದುಡ್ಡು ತೊಗೊಳ್ತಾ ಇದ್ದೀನಿ. ಒಂದು ತಿಂಗಳು ಮಿಸ್ ಆಗಿಲ್ಲ. ಎಷ್ಟು ಬರ್ಬೋದು ಅಂತ ನೀವು ತಲೆಯಲ್ಲಿ ಯೋಚನೆ ಮಾಡ್ತಾ ಇರ್ತೀರ. ಒಂದು 3-4 ಗ್ರಾಮ್ ಗೋಲ್ಡ್ ತೊಗೊಳ್ಬೋದು ತಿಂಗಳಿಗೆ, ಅಷ್ಟು ದುಡ್ಡು ಬರ್ತಾ ಇದೆ ನನಗೆ. ಹಾಗಾಗಿ ಒಂದು ಸಣ್ಣದು ಎಲ್ರಿಗೂ ಕೃತಜ್ಞತೆ ಹೇಳೋಣ ಅಂತ. ಇದಕ್ಕೆ ನಾನು ಯೂಟ್ಯೂಬ್ ಮಾಡೋಕ್ಕೆ ಕಾರಣ ನಮ್ಮ ಅತ್ತಿಗೆ ವಿಜಯಲಕ್ಷ್ಮಿ. ನಾನು ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ, ನಮ್ಮ ಅಣ್ಣನ ಹೆಂಡ್ತಿ. ನಾನೇನೋ ಒಂದು ಟೆನ್ಷನಲ್ಲಿದ್ದಾಗ ಬೇಬಿ ಒಂದು ಯೂಟ್ಯೂಬ್ ಮಾಡಿ ಬೇಬಿ ಅಂದರು. ನನಗೇನೂ ಗೊತ್ತಿಲ್ಲ ಅದಕ್ಕೆ, ನಾನು 8ನೇ ಕ್ಲಾಸ್ ಓದಿರೋದು, ಏನಂತ ಕನ್ನಡ ಮೀಡಿಯಮು, ಏನು ಮಾಡಲಿ ಅಂದರೆ ಬೇಬಿ ಮಾಡಿ ಬೇಬಿ ಮಾಡ್ತೀರಾ ನೀವು ಅಂತ ಅಂದರು. ಅವತ್ತೆಲ್ಲ ಅದೇ ತಲೆಯಲ್ಲಿ ಹುಳ ಹೋಗಿ ನಂದಿನಿ ಕನ್ನಡ ವ್ಲಾಗ್ಸ್ ಅಂತ ನನ್ನ ಹೆಸರಲ್ಲೇ ಯೂಟ್ಯೂಬ್ ಶುರು ಮಾಡಿದೆ. ಚೆನ್ನಾಗಾಯಿತು, ಅದರಿಂದನೂ ಅಮೌಂಟ್ ಬರ್ತಾಯಿದೆ. ಆದರೆ ತಿಂಗಳು ಬರ್ತಾಯಿಲ್ಲ, ಬಿಟ್ಟು ಬಿಟ್ಟು ಬರ್ತಾಯಿದೆ. 2 ವರ್ಷಕ್ಕೆ 4 ಸರಿ ನಾನು ಪೇಮೆಂಟ್ ತೊಗೊಂಡಿದ್ದೀನಿ. ಅದರಲ್ಲಿ ಇನ್ನೊಂದು ಚಾನಲ್ ಶುರು ಮಾಡಿದೆ, ಅದು ಆಗ್ತಾಯಿದೆ. ಬೆಣ್ಣೆ ಕೃಷ್ಣ ಅಂತೂ ಹೇಳೋದೇ ಬೇಡ, ನಿಮ್ಮೆಲ್ಲರೂ ಪ್ರೀತಿ ಜಾಸ್ತಿ ಕೃಷ್ಣನ ಮೇಲೆ ಹೊರಟೋಗಿದೆ, ನಂದಿನಿ ಮೇಲಿಲ್ಲ. ಹಾಗಾಗಿ ಬೆಣ್ಣೆ ಕೃಷ್ಣ ಸೂಪರ್ ಸೂಪರಾಗಿ ಓಡ್ತಾ ಇದ್ದಾನೆ. ಯಾವ ವಿಡಿಯೋ ಹಾಕಿದ್ರು ಚೆನ್ನಾಗಿ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಯೂಟ್ಯೂಬಲ್ಲಿ ಆಡ್ಸೆನ್ಸು ಅದೆಲ್ಲ ನನಗೇನೂ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಈ ಸಿಲ್ವರ್ ಪ್ಲೇ ಬಟನ್ ಬರೋದಕ್ಕೆ ಕಾರಣ ಅರುಣು. ನನಗೇನಂದರೆ ಏನೂ ಗೊತ್ತಿಲ್ಲ, ಏನು ಸೆಟ್ಟಿಂಗ್ಸ್ ಆನ್ ಮಾಡಬೇಕು, ಏನು ಮಾಡಬೇಕು. ನನಗೆ ತಿಂಗಳಕ್ಕೆ ಫಸ್ಟ್ ತಿಂಗಳು ನನಗೆ ದುಡ್ಡು ಬಂದಿದ್ದು ನನಗೆ ಗೊತ್ತಿಲ್ಲ, ನನಗದು ಹೆಂಗೆ ಅಂತ. ಅವನೇ ಪ್ರತಿಯೊಂದು ಬ್ಯಾಂಕ್ ಡೀಟೇಲ್ಸ್ ಆಗಲಿ ಪ್ರತಿಯೊಂದು ಅವನೇ ಮಾಡಿಕೊಟ್ಟಿದ್ದು ಅರುಣ್ ಅಂತ. ಸ್ಕ್ರೀನ್ ಮೇಲೆ ಅವನ ನಂಬರ್ ಹಾಕಿರ್ತೀನಿ ನೋಡಿ. ಅಕಸ್ಮಾತ್ ನಿಮ್ಗೇನಾದರೂ ಆ ಥರ ಮೋನೋಟೈಸ್ಗೆ ಏನಾದರೂ ಹೆಲ್ಪ್ ಬೇಕು ಅಂದರೆ ಖಂಡಿತ ಮಾಡಿಕೊಡ್ತಾನೆ. ತುಂಬ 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 ಒಳ್ಳೆ ಹುಡುಗ. ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ಒಳ್ಳೆ ಸ್ನೇಹಿತ ಆಗಿರ್ಬೋದು, ಏನು ಬೇಕಾದರೂ ಹೇಳ್ಕೊಬೋದು, ಅಷ್ಟು ಒಳ್ಳೆ ಹುಡುಗ ಅರುಣ್ ಅಂತೇಳಿ. ನನಗೆ ಪ್ರತಿಯೊಂದು ಹಂತದಲ್ಲೂ, ಈಗಲೂ ಅಷ್ಟೇ, ಪ್ರತಿಯೊಂದು ಹಂತದಲ್ಲೂ ಅವನಿದ್ದಾನೆ ನನ್ನ ಹಿಂದೆ. ಹಾಗಾಗಿ ನನಗೇನಿದ್ರು ಒಂದೇನೋ ಒಂದು ಬಲ ನನಗೆ ಅರುಣ್ ಇದ್ದಾನೆ. ಒಂದೇನಾದರೂ ಇಂಗ್ಲೀಷಲ್ಲಿ ಬಂದರೆ ಇಷ್ಟುದ್ದ ನನಗೆ ಇಮೇಲು ನನಗೆ ಓದಕ್ಕೆ ಬರಲ್ಲ, ಅದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡಿ ಅರುಣನ್ ಕಳಿಸ್ತೀನಿ, ನೋಡು ಅರುಣ ಅಂತೀನಿ. ಆವಾಗ ಅವ್ನು ನೋಡ್ಬಿಟ್ಟು ಇದು ಈ ಥರ ಇದೆ, ಈ ಥರ ಇದೆ ಅಂತ. ತುಂಬ ಫೇಕ್ ಬರುತ್ತೆ, ಆ ಚಾನಲ್ಗಳು ಹ್ಯಾಕ್ ಆಗುತ್ತೆ. ಹಾಗಾಗಿ ನಾನು ಏನು ಇಮೇಲು ನಾನು ಕ್ಲಿಕ್ ಮಾಡಲ್ಲ. ಅದನ್ನೇನಿದೆಯೋ ಅವನಿಗೆ ಕಳಿಸ್ತೀನಿ. ಅವ್ನು ನೋಡ್ಬಿಟ್ಟು ಹೇಳ್ತಾನೆ, ಹೀಗಿದೆ ಹೀಗಿದೆ ಅಂತ ಹೇಳ್ತಾನೆ. Thank you Arun, ನಮ್ಮ ಅತ್ತಿಗೆಗೆ ಈ ವಿಡಿಯೋ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತೀನಿ. ಈ ವಿಡಿಯೋ ನಮ್ಮ ಅತ್ತಿಗೆಗೋಸ್ಕರ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.